ಈಗ ಪ್ರತಿ ವರ್ಷದಂತೆ ಈ ವರ್ಷ ನಾವು ಗಣಪತಿ ಕುಂದರ್ಸ್ಬೇಕು.
ಹ್ಞೂ
ಅದಕ್ಕೆ ಪೂರ್ವವೇ ಸಭೆ ಇದು.
ಹ್ಞೂ ಹ್ಞೂ
ಹೋದ ವರ್ಷ ಭಾಳ ಜಗಳ ಆಗ್ಯಾವು, ಜಗಳ ಆಗೋದು ಬೇಡ. ಅದಕ್ಕೆ ಕೂತ್ ವಿಚಾರ ಮಾಡಮ್ಮ. ಎಲ್ಲರಿಗೆ ಬರಕ್ಕೆ ಹೇಳೀನಿ, ಗ್ರೂಪ್ನ್ಯಾಗ ಮೆಸೇಜ್ ಹಾಕೀನಿ.
ಹಾಂ ಹ್ಞೂ
ನಮ್ಮ ಮಂಡಳಿಯಿಂದ ಎಲ್ಲರಿಗೂ ಒಳ್ಳೇದಾಗಬೇಕು, ಮಂದಿಗೆ ಊರಾಗ ನಮ್ಮ ಮಂಡಳಿ ಹೆಸರು ಆಗ್ಬೇಕು, ಹವಾ ಆಗ್ಬೇಕು. ಏ ಇವ್ರ ಥರ ಯಾರು ಮಾಡಲಿಲ್ಲ ನನಗೆ.
ವಿಶೇಷವಾಗಿರ್ಬೇಕು ನಮ್ದು ಈ ವರ್ಷ.
ಹ್ಞೂ
ನೋಡಿ ದೋಸ್ತ, ಏನು ಮಾಡ್ತೀರಿ ಗೊತ್ತಿಲ್ಲ, ಬಡ ಮುಗಿಸ್ರಿ, ನಮ್ಮ ಕೆಲಸದಾವು
ಹ್ಞೂ ಅಲ್ಲ ಬರೋದ ಈಗ ಬಂದು
ಬರ್ದಾರೆ ಈಗ ಬಂದಿ ನೀನು, ಹಂಗ ಹೊಂಟ್ಯಾಣ?
ಕೆಲಸ ಇರ್ತಾವ ಮಾಡಿ ನೋಡಿ ಕೆಲಸ ನಮ್ಮ
ಏ ನೀವು ನೀನು
ನಮ್ಮ ಕೆಲ್ಸ ಇರಾಗಿಲ್ಲ.
ಆ ಕಡೆ ಈ ಕಡೆ ಕೊಡ್ದು.
ಹೋಗ್ಬಿಡು ನೀನು.
ಏ ಹ್ಯಾಂಗ ಹಿಂಗೆ ಊರೇ ಹಿರಿಯರು ಹಿಂಗೆ ಮಾಡಿದ್ರೆ ಹಂಗೆ ಹಿಂಗೆ ಮಾಡಿದ್ರೆ ಮಂಡಳ ಹಾಕವನ
ಆಯ್ತು, ಬರ್ರಿ ಬರ್ರಿ,
ಮನೆ ಕೆಲ್ಸಕ್ಕೆ ಬಂದಂಗೆ ಬರ್ತೀಯಲ್ಲ ಮರೆ ನೀನು.
ಎಲ್ಲಿ ಬರ್ರಿ ಮರೆ ಬರ್ರಿ.
ಕುಂದ್ರ ಬರ್ರಿ. ಹೆಂಗೆ ಮಾಡೋದು ಈಗ? ಅವು ಬುಕ್ ಹ್ಯಾಂಡ್ವೆಲ್ ಯಾರ ಕಡೆ ಅದ?
ಆ ಮುತ್ತೋಣ ಕಡೆ ಅದಲ್ಲ ಮರೆ.
ಮುತ್ತೋಣ ಬರ್ಲಿ ಹೇಳಿ ಫೋನ್ ಮಾಡಿ ಗ್ರೂಪ್ದಾಗ ಮೆಸೇಜ್ ಹಾಕಿನಿ.
ಡಿ ಜೆದ್ ಹೆಂಗೆ ಮಾಡ್ದು? ಬ್ಯಾನ್ ಮಾಡತ್ತಾರಲ್ಲ ಡಿ ಜೆ.
ಯಾರು
ಡಿ ಜೆ ಇಲ್ಲ ಅನ್ನಕತ್ತಾರಲ್ಲ.
ನಿನ್ನೆ ಹೇಳಾಕತ್ತಿದ್ರು.
ಅವ ಅಣ್ಣ ಮುತ್ತೋಣ ಬರ್ತಡಿ, ಮುತ್ತೋಣ ಬರಲಿ, ಮುತ್ತೋಣ ಬರ್ಲಿ, ಮುತ್ತೋಣ ಬರ್ಲಿ ಹೇಳ್ತ
ನಮ್ಮ ಡಿ ಜೆ ಇರ್ಲಿಕ್ಕಂದ್ರೆ ನಮ್ಗೆ ಬರಂಗ ಅನ್ಸೋದಿಲ್ಲ ಅಲ್ಲಿ.
ಫೋನ್ ಬಂದೇ ಬಿಡ್ತು ನೋಡು, ಕಂಡಾಪಟ್ಟಿ ಮೀಟಿಂಗ್ ಇರ್ತಾವ. ಹಲೋ ಸರ, ಏ ಸರ ಬಂದು ಸರ್, ಇಲ್ಲೇ ಸ್ವಲ್ಪ ಮೀಟಿಂಗ್ದಾಗ ಇದ್ದೀನಿ ರೀ, ಗಣಪತಿ ಕುಣ್ಸಕತ್ತಿದ್ರು ಹುಡುಗರೆಲ್ಲ.
ಅಣ್ಣ ನೀನ ಹಿರೇ ಅಣ್ಣ.
ಬಾ ಅಣ್ಣ, ಹಿಂಗ ಸುದ್ದಾಕ ಅಂದಾನೆ ಬಾ.
ಏ ಸಂಜೆಗೆ ಬರ್ತೀನಿ ಒಮ್ಮರೆ, ಸಂಜಿಕ ಸಂಜೆಗೆ
ಏ ಓ ಓ ನಡಿ ನಡಿ ನಡಿ.
ಏಯ್ ಬಾ, ಹಿಂಗೆ ಮಾ ಹಂಗೆ ಮಾಡಬೇಡ, ಎಲ್ಲ ಒಂದೇ ನಡಿ.
ಬರ್ತೀನಿ
ಆಯ್ತು ಬಾ, ಸಂಜೆಗೆ ಬಾ. ಏನು ಹೇಳ್ತನ
ಸರ್, ಬಂದು ಸರ್ ಬಂದು.
ಏಲೇ ಯಾರ ಏನು ಲಗ್ನ ಮಾಡ್ಕೊಂಡ್ರೆ ನಾನೇ ಮಾಡ್ಕೊಂದಿನಿ.
ಹೇಳಾತೀನಿಲ್ಗ ನಡಿ ಹೋಗ್.
ಅಲ್ಲಿ ಗಣಪತಿ ಮೀಟಿಂಗ್ ಐತತ್ ನಾ ಹೇಳ್ತೀನಿ. ಹತ್ತು ಸಲ ಫೋನ್ ಹಚ್ಚಾರಲ್ಲ ನಮ್ಮ ಹುಡುಗರು.
ಏ ಹುಚ್ಚಿಗ್ಯಾಂಡಿ ನಡಿ ಮನಿಗ್ ಬಾ.
ನಿನ್ನ ಮತ್ತೆ ಬಿಡತ್ತಿ ನೋಡಿ, ಪಡಲ್ಲ ನನಗೆ. ಸಂಜೆನಾಗ ಆಟೆ ಕಾಡ್ತಿ, ಮಧ್ಯಾಹ್ನದಾಗ ಆಟೆ ಕಾಡ್ತಿ, ನಿನ್ನ ಖಬರ್ ಐತಿಲ್ಲ. ಅಲ್ಲಿ ಗಣಪತಿ ಈ ಸಂಬಂಧ ನನಗೆ ಫೋನ್ ಹಚ್ಚಾಕತ್ತ ಹುಡುಗರು. ಸಂಜೆನಾಗ ಆಟೆ ಕಾಡ್ತಿ, ಮಧ್ಯಾಹ್ನದಾಗ ಆಟೆ ಕಾಡ್ತಿ, ನಿನ್ನ ಕೊಡ್ಲೇಡ ಒಂದ.
ನೀ ಕಟ್ಕೊಂಡ್ ಹೆಂಡತಿ ಹೊಡಿತಿ ಎಲ್ಲಿ ಹೇಳ ಹೇಳಾತ್ನಿ.
ಏಲೇ ಕಟ್ಕೊಂಡಿನ ಅಲ್ಲೇ ನಿನ್ನ.
ಅದಕ್ಕೆ ಹೇಳಾತ್ನಿ ಎಲ್ಲಿ ಹೋಗ್ಬೇಡ.
ಮತ್ತೆ ಅಲ್ಲಿ ಮೀಟಿಂಗ್ ಐತಿ, ಹೋಗಿ ಬರ್ತೀನಿ, ಸ್ವಲ್ಪ ತಡ್ಕೋ.
ಬ್ಯಾಡ ನಡಿ ಮನಿಗ್ ನಡಿ ಬಾ.
ಹೊಡಿತು ನೋಡಿ ನೀನು.
ಏ ಬಾ ಅಂತ ಹೇಳಾತೀನಿಲ್ಲ, ಮನಿಗ್ ಬಾ, ನಾನು ಬರ್ತೀನಿ ನೋಡಿ.
ಅಲ್ಲಿ ಮೀಟಿಂಗ್, ನಾ ಮೀಟಿಂಗ್
ನೀ ಓ ನಂಗೆ ಬಂಗಾರ ಕಿವ್ಯಾನ್ ಬೇಕ್ರಿ.
ಕೊಡಿಸ್ತೀನಿ ಅಲ್ಲೇ,
ಆ ಮನಿ ಬಾಜುಕಿನಕಿ ತೊಗೊಂಡಾಳಕಿ ಒಂದು ಸೌಂಡ್ ತೋರ್ಸಿ ತೋರ್ಸಾತಾಳ, ನಂಗೂ ಬೇಕು.
ಆದ್ರೆ ಡಬಲ್ ಕೊಡಿಸ್ತೀನಿ. ಇವತ್ತು ಸಂಜೆಕ ನೀನು ಕರ್ಕೊಂಡೋಗಿ ಕಿವಿಯನ್ನು ಕೊಡಿಸ್ತೀನಿ, ಮೈಸೂರು ಪಾಕ ಮಲ್ಲಿಗೆ ಹೂವು ತೊಗೊಂಬರ್ತೀನಿ.
ಹ್ಞೂ
ಹಾಂ, ಒಟ್ಟ ನಾನು ಮೀಟಿಂಗ್ ಹೋಗಿ ಬರ್ತಾನೆ, ಒಟ್ಟ ಕಾಡಬೇಡ.
ಹಾಂ ಹಾಂ
ನಂದು ಇಂಪಾರ್ಟೆಂಟ್ ಮೀಟಿಂಗ್ ಐತೆ ಗಣಪತಿದು. ಹಾಂ, ಹೋಗಿ ಹೋಗು ಹೋಗು, ನಾ ಮೀಟಿಂಗ್ ಹೋಗಿ ಬರ್ತೀನಿ, ಹೋಗು.
ಈ
ಏನು ಕಾಡ್ತಾಳಪ್ಪ ಈಕಿ ಹೆಂಡ್ತಿ ದಿನ.
ಬಾರೋ ಅಣ್ಣ, ಎಷ್ಟು ಹೇಳ್ಬೇಕು ಊರು ಮುಖಂಡ್ ನೀನೇ ಅಂತ ಹೇಳಿ ನಿನ್ನ ಸಲಿಂದ ವೇಟ್ ಮಾಡ್ತಿರ್ತ.
ಈಗ ಬಂದು ನೋಡು ಅಣ್ಣ.
ಮನ್ಯಾಗ ಹೆಂಡತಿ ಮಕ್ಳು ಕಿರಿಕಿರಿ ಇರ್ತತೋ ತಮ್ಮ, ನಿಮ್ಗೆ ಏನು ಇನ್ನೂ ಸಣ್ಣವ್ರದಿರಿ, ನಿಮ್ಗೆ ಗೊತ್ತಾಗಲ್ಲ.
ಯಾರಿಗಿರ್ತಲ್ಲ ಅಣ್ಣ, ಎಲ್ಲರಿಗೂ ಇರ್ತಲ್ಲ.
ನಾಳೆ ನಿಮಗೂ ಗೊತ್ತಾತೈತಿ ಮಾಡ್ಕೊಂಡ್ ಮ್ಯಾಗ ಏನ ಹೆಂಡ್ರ ಮಕ್ಳದ್
ಬಾ ಕುಂದ್ರ ಬಾ.
ಏನು ಸಲ ನೋಡ.
ಕಿರಿಕಿರಿ ಅಂತೇಳಿ.
ಅದು ಬುಕ್ ಅದು ನಿನ್ನ ಕಡೆ ಅದಾವು, ಅದಕ್ಕೆ ಈ ಕಡೆ ಮಾರ್ಯ ಕುಂದ್ರು ಮಾರ. ನಿಂದು ಇದು ನೋಡ್ಲಿ ನಾನು ಈ ಕಡೆ ಮಾರ್ಯ ಕುಂದ್ರು.
ಏ
ಬಿಲ್ ಇರ್ಲಿ ಬಿಡು, ಇರ್ಲಿ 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 ಇಡು.
ಹಲೋ, ಲೆಕ್ಕಪತ್ರ ಇದ್ದು ಅಲ್ಲ, ಅದಕ್ಕಂದೆ.
ಅದೇ ಹೋದ ವರ್ಷ ಇಟ್ಟು ಹೋದ ನೋಡ್ರಿ ಮೊದಲು.
ಬಂತ ಒಂದು ಪೇಪರ್ ತಾ.
ಹಾಂ ಸರಿ, ಏನೇನು ಮಾಡಿಸ್ಬೇಕಂತ ಮಾಡ್ರಿ.
ಅದೇ ನೀ ಬಂದಿಂದಲ್ಲ ಮಾರ, ಈಗ ಬಂದು ಮೊನ್ನೆದು ನೋಡು, ಅನ್ನಪ್ರಸಾದ್ ಮಾಡ್ಸಮ್ ಗಣಪತಿಗೆ.
ಹಾಂ, ಅನ್ನಪ್ರಸಾದ ಕರೆಕ್ಟ್ ಫಸ್ಟ್.
ಏಲೇ ಫಸ್ಟ್ಗೆ ತಿನ್ನೋದೇ ಬರೀತಾರೆ ಮಕ್ಕಳು. ಗಣಪತಿ ಯಾವತ್ತು ನೋಡ್ಬೇಕು, ಹೆಂಗೆ ಎಂತ ತೊಗೊಂಬರ್ಬೇಕು ಅನ್ನೋದು ಅದನ್ನು ವಿಚಾರ ಮಾಡ್ರಿ. ಹತ್ತು ಸಲ ಫೋನ್ ಹಚ್ಚಿದಿ ಮೀಟಿಂಗ್ ಮೀಟಿಂಗ್ ಅಂತ ಇರೋರು ನಾಲ್ಕು ಮಂದಿ ಕರ್ಕೊಂಡು ಕೂತಿಯಲ್ಲ ಅಲ್ಲೇ ಮಂದಿ ಅದಾರಿಲ್ಲ ಊರಾಗ, ಕೊಟ್ಟರು ಅದಾರಿಲ್ಲ ನಮ್ಮ ಕಮಿಟಿ ಅವರು.
ನಾ ಏನು ಮಾಡ್ಲಿ ಒಮ್ಮೆ ಎಲ್ಲರಿಗೆ ಫೋನ್ ಹಚ್ಚಿ ಹೇಳೀನಿ, ಬಂದಾರ ಈಗ ಹಿಂಗೆ ಟುಬುಕ್ ಟುಬುಕ್ ಹಾರಾಕತ್ತಾರ.
ಅಣ್ಣ ಎಲ್ ಎಲ್ಲರಿಗೆ ಗ್ರೂಪ್ನಾಗ ಹಾಕ್ಯಾರ, ಬಂದಿಲ್ಲ.
ಗ್ರೂಪಿಗೆ ಹಾಕಿ ನಾನು
ಕರ್ಸು ಕರ್ಸು ಬಡ ಬಡ ಕರ್ಸು ಎಲ್ಲರೂ ಮತ್ತೆ ಹಿಂದಾಡೆ ನನಗೆ ಡಿ ಜೆ ಬೇಕು, ನನಗೆ ಆರ್ಕೆಸ್ಟ್ರಾ ಬೇಕು, ನನಗೆ ಇಟ್ಟು ಪಟಾಕ್ಷಿ ಬೇಕಂತ ಅನ್ಕೋತ ಕೂತ್ರೆ ಎಲ್ಲಿ ತಂದ್ಕೊಳ್ಳಿ ನಾನು?
ಬಂದ್ರು ನೋಡಿ ಈಗ ಸೂರ್ಗಳು ಮೆಸೇಜ್ ಆಗಿ ಹತ್ತಕ್ಕೆ ಮೆಸೇಜ್ ಆಗಿ ಹನ್ನೆರಡಕ್ಕೆ ಬರ್ತಾರ ಅವ್ರು.
ನೋಡು, ನನಗೆ ಎರಡು ಸಲ ಫೋನ್ ಹಚ್ಚಿ.
ನಮಸ್ಕಾರ.
ಬರ್ರಿ, ನಮಸ್ಕಾರ ಬರ್ರಿ. ನಮ್ಮ ಮಂಡಳ ಹೆಸ್ರು ಏನು?
ಆ
ಮಂಡಳಿ ಹೆಸರು ಗೊತ್ತಿಲ್ಲ.
ಶ್ರೀ ಶಿವ ಗಜಾನನ ಯುವಕ ಮಂಡಳ ಅಂದ್ರೆ ಏನು ತಿಳಿದ್ರಿ ನೀವು? ಒಂದು ಮಂಡಳ ಹೆಸ್ರು ಐತೆ ನಮ್ಮದು.
ಅದಕ್ಕೊಂದು ಕಿಮ್ಮತ್ತು ಐತಿ ಟೈಮಿಂಗ್.
ಪಟಕನ ಮೆಸೇಜ್ ಹಾಕನ ಬರ್ರಿ. ಏ ನನ್ನ ಸಲ ಏನು ಮಾಡ್ತೇವೆ?
ಅಲ್ಲ, ಇಲ್ಲ, ಮೆಸೇಜ್ ಹಾಕ್ಯಾನ ಕೆಲಸ ಇತ್ತು.
ದೇವ್ರ ಚಂದ ಇಟ್ರೆ ದೇವ್ರ ನಮ್ಮನ್ನ ಚಂದ ಇಡ್ತಾನ.
ಇರ್ಲಿ
ಹಾ ಹಾ
ಯಾಕ್ರಿ? ದೇವ್ರ ಚಂದ ಇಟ್ರೆ ದೇವ್ರ ನಮ್ಮನ್ನ ಚಂದ ಇಡ್ತಾನ.
ಯಪ್ಪ, ನೀ ಮಾತಾಡ್ಬಿಡ, ಗೊತ್ತದ ಏಟ್ ಕೆಲಸ ಮಾಡೋ ಅಂತೇಳಿ. ಇಟ್ಟು ಬರೀ ಒದರಾಡ ಕಟ್ಟೆ ಅವರು. ನಾವೆಲ್ಲ ಬೊಗಣಿ ಪೊಗಣಿ ತೊಳೆದು ಎಲ್ಲ ಲಾಸ್ಟಿಗೆ ಸಂಜೆ ಮಾಡ್ಕೊಂಡು ನಾವು.
ಅವ್ರ ಹಂಗೆ ಮಾತಾಡ್ತಾರೆ ಸಣ್ಣ ಹುಡುಗರು. ನಾನು ನೀನು ಇಲ್ಲಿ ಇರ್ಬೇಕು, ನಾವಿಬ್ರು. ಕಮ್ ಈಗ ಗಣಪತಿ ಕುಂದಿರ್ಸ್ಬೇಕಂತ ವಿಚಾರ ಮಾಡೇವಿಲ್ಲ.
ಹಾ ಹಾ
ಕಾರ್ಯಕ್ರಮಗಳು ಹೆಂಗೆ ಹೆಂಗೆ ಮಾಡ್ಕೊಳ್ಳೋ ಮತ್ತೆ ಮಾತಾಡೋಮ್ರಿ. ಏನ ಫಸ್ಟಿಗೆ ಗಣಪತಿ ತೊಗೊಂಬರಮ್ಮ, ಕುಂದರ್ಸಮ್ಮ. ಸ್ಟೇಜಿಂದು ನೀ ಲೆಕ್ಕ ನೋಡ್ಕೋ.
ಹಾ
ಹಾಂ, ಅನ್ನ ಪ್ರಸಾದದ ಏನೈತಿ ನಾ ಪಟ್ಟಿ ಎತ್ಕೊಂಬರ್ತೀನಿ ಊರು ಹಿರಿಯರ ಕಡೆ. ಹಾಂ, ನೀವು ಒಂದು ಸ್ವಲ್ಪ ಹಿರಿಯ ಮನುಷ್ಯಾಗಿ ಎಲ್ಲ ಹುಡುಗರ ಕಡೆ ಸಂಭಾಳಿಸ್ಕೋ.
ಏ ನಾ ಮಾಡಿಸ್ತೀನಿ ಎಲ್ಲ ಮತ್ತು.
ನೀ ಯಾಕೆ ಸುಮ್ ಕೂತಿ? ನಿಂದ ಏನು ಹೇಳಕ್
ನಾ ಏನು ಮಾತಾಡ್ಲಿ ಬರ್ರಿ, ನಾ ಮಾತಾಡಿದ್ರೆ ಮುಳು ಮುರಿತದ ಮಂದಿಗೆ.
ಏನು
ನನಗೆ
ಮುಳ್ಳಲ್ಲ
ಇಲ್ಲ,
ಮುಳ್ಳಲ್ಲ ಗುದ್ಲಿಲೇ ಗುದ್ಲಿ ಹಾಕ್ದ.
ಆ ಸಲ ಏಕಾಕ ಏಕ ಇಲ್ಲ ಇಲ್ಲಿ ಹೇಳ್ತಿ ಕೇಳಿಲ್ಲಿ.
ನಾ ಮಾತಾಡಿದ್ರೆ ಗುದ್ಲಿ ಹಾಕ್ದ ಹಾಕದ್ ಮಂದಿಗೆ ಗುದ್ಲಿ.
ವಾಸಲ ಏನಾಗ್ಯದ, ರಸಮಂಜರಿ ಕಾರ್ಯಕ್ರಮ ಇತ್ತು. ಅದ್ರ ಹಿಂದೆ ಸ್ಟೇಜ್ ಅನ್ನಪ್ರಸಾದ್ ಎಲ್ಲ ಓಡಾಡ್ಕಿಸಿಂದ ಮಾಡೇವಿ.
ಮಾಡಿಯಲ್ಲ?
ಇವ್ರು ಏನ್ ಮಾಡಿದ್ರು, ಮುಂದಾಳತ್ತು ಕಿಸಿಂದ ಎಲ್ಲ ಶಾಲ ಸನ್ಮಾನ ಎಲ್ಲ ಇವ್ರು ಮಾಡ್ಕೊಂಡ್ರು. ನಮ್ಗೇನ್ ಮಾಡಿದ್ರು?
ಏ ನಿನಗೂ ಈ ಸರಿ ಯಾಡ್ ಮಾಡು ನಾವು ಮಾರ್ರೆ.
ಏ
ಇಲ್ಲ, ಕರೆದ ಕಿಸಿಂದ ಮಾಡಿದ್ರು.
ಕರೀಲಿಲ್ಲ
ದೇವ್ರ ಮಾಡ್ತಾನ ದೇವ್ರ ಅವ್ರಿಗೆ ಹೇಳ, ದೇವ್ರ ಮಾಡ್ತಾನ ಅವ್ರಿಗೆ.
ಹಾ, ಇದು ಹೇಳ್ಕೊಂಡ್ ಬಂದ್ರು. ಬರೀ ಬಾರಿ ಕಾಲ ತಾವೇ ಮುಂದಾಗುದು, ನಮ್ಗೆ ಹಿಂದ್ ಕಳ್ಸು ಒಟ್ಟ.
ಅಲ್ಲ ಇವನ್ ಮತ್ತೆ ನೀ ಇವನ್ ಹೆಸರು ಬರ್ಸಿದ್ದಲ್ಲ ಲಿಸ್ಟ್ನಾಗ.
ತಾವಾಗ ಅಧ್ಯಕ್ಷ ಇರ್ತೇವೆ, ಚಲೋ ಚಲೋ
ಏ
ಏ ಅವ ಇದಕ್ ಹೋಗಿದ್ನೇಳ ಅಲ್ಲಿ ಏನ ತೊಂಬರ್ಲಕ್ ಹೋಗಿದ್ದ.
ಬ್ಯಾನರ್ ಫೋಟೋ ಹಾಕೊಳ್ಳೋದು ನಮ್ಮನ್ನ. ಹಾ, ಮೂಲೆ ಹಾಕ್ಯಾರ ಪಾಸ್ಪೋರ್ಟ್ ಸೈಜ್.
ಹಂಗ ಮಾಡಬಾರ್ದು ನೀವು.
ಅವ್ರ ಹೆಂಡತಿಂತ ಹಾಕೊಂಡ್ರೆ
ನೀವಿದ್ರೆ ನಮ್ಮ ಗಣಪತಿ. ಓ ತಮ್ಮ ಬರ್ರಿ.
ಕಾಕ, ಜಗಳ ಯಾರ ಸಲ ಆಗಿದ್ದದು? ಇಲ್ಲಿ ಕೂತಲ್ಲ ಇವನೇ ಮೊದಲ, ಇವ್ನಿಗೆ ಹೇಳು ಮೊದಲ ಕರೆಕ್ಟಾಗಿ.
ಅವನಿಗೆ ಹೇಳ್ರಿ ಮೊದಲು.
ಕಾಕ, ನಾ ಬರದೆ ನಿನ್ನ ಮುಖ ನೋಡಿ ಬಂದೀನಿ ಇಲ್ಲಿ.
ಒಪ್
ಏ ನಾ ಯಾರು ಕೂಡ ಜಗಳ ಹೇಳ? ನನ್ನ ಯಾಕ ನನ್ನ ನನ್ನ ಮ್ಯಾಗ ಅಲ್ಲಿಡ್ದ್ರಲ್ಲ
ತೆಗ್ದಿಲ್ಲ, ಜಗಳ ತೆಗ್ದಿಲ್ಲ.
ಆಯ್ ಮಾಡಬಾರ್ದು ಒಲೆ
ನನ್ನ ಜಗಳ ನನ್ನ ಜಗಳ
ಇಲ್ಲ ಇಲ್ಲ, ಆ ಸಲ ಓಡಾಡ ಮಾಡ್ದವನ ಅದ್ರ ಕ್ರೆಡಿಟ್ ಎಲ್ಲ ಇವತ್ತು ತೊಗೊಳಕತ್ತಾನ.
ಕಿರಿಕಿರಿಯಪ್ಪ. ನೀ ಮಾಡಿ
ಆ ಸಲ ಓಡಾಡ್ದವನ ಅದ್ರದ್ದೆಲ್ಲ ಕ್ರೆಡಿಟ್ ಇವತ್ತು ತೊಗೊಳಕತ್ತಾನ.
ಇರ್ಲಿ. ಏ ಇರ್ ಬಿಡು, ಇರ್ ಬಿಡು. ಸಣ್ಣ ಹುಡುಗ ಹುಡುಗರು ನೋಡಿಲಿ ಈಗ ನೋಡಿಲಿ
ಬರೇ ಏ
ಓಡಾಡ ಮಾಡೋರಿಗೆ ಸರ್ ಕಿಮ್ಮತ್ ಕೊಡ್ರಿ, ಕೆಲಸ ಮಾಡಲ್ಲ ಏನು?
ನಿಂದು. ಏ ಮಾಡಸ್ ಏ ಮಾಡಕತ್ತೀವ ತಮ್ಮ.
ಹಂಗ ಹೇಳ. ಏ ಕುಂದ್ರಲ್ಲ, ಕುಂದ್ರ ಸೂರ ಕುಂದ್ರ.
ಎಲ್ಲದಕ್ಕೂ ಓಡಾಡ್ತಾನ.
ನೀ ಇವ್ರಪ್ಪ ಇವ್ರಪ್ಪ ಕಿಮ್ಮತ್ ಕೊಡ್ತಾನ, ನೀ ಇವ್ರಪ್ಪ ಇವ ಮಾತಾಡ್ತಾನ ಸೂರ ಇಟ್ಟದ ಇಟ್ಟು ಹೇಳ ಅವನಿಗೆ.
ಏ ಮರ, ಅಪ್ಪರ ಬಗ್ಗೆ ಎಲ್ಲ ಮಾತಾಡೋ ಅವಶ್ಯಕತೆ ನಿಂದ ಏಟೋ ಕೆಲಸ ಅಷ್ಟೇ ಮಾತಾಡೋದಿಲ್ಲ.
ನಿಮ್ಮಪ್ಪ ನಿಮ್ಮಪ್ಪ ಅವ್ರಪ್ಪ ಕಿಮ್ಮತ್ ಕೊಟ್ಟು ಮಾತಾಡ್ತಾನ. ಅವ್ರಪ್ಪ ಮಗ ನೋಡಿ ಹೆಂಗ್ ಹುಟ್ಟ್ಯಾನ ನೀವು.
ಯಾರ ಕೊಡ್ತೀನಿ ಮತ್ತೆ ಎಲ್ಲರೂ ಸಿಕ್ಕಾಗ ಹೇಳ್ತೀನ,
ಏ ತಡಿ ತಡ್ರಿ ಓ ಮಾರ್ರೆ.
ಅವಸರ ಮಾಡ. ಏ ಅಪ್ಪೆ, ಏ ಅಪ್ಪೆ, ಈಗ ಏನು ಸಮಸ್ಯೆ ನಿನಗೆ?
ಮತ್ತೆ ಸುಮ್ಮನೆ ನಮ್ಮ ತಲೆ ಉಸ್ಬೇಡ.
ನಿಂದ ಏನು ಸಮಸ್ಯೆ ಹೇಳ ನನಗೆ.
ಕಾಕ, ಯಾವ ಮನುಷ್ಯ ಕೆಲಸ ಮಾಡಿರ್ತಾನೆ ನಾವು ಕರೆಕ್ಟಾಗಿ ಅವ್ನಿಗೆ ಏನು ಸಲ್ಬೇಕು ಸಲ್ಬೇಕು.
ಆಯ್ತು.
ಹೇಳ್ತಿ ಕೇಳಿಲ್ಲ ಆಗ ಅಧ್ಯಕ್ಷರ ಹೇಳೋದ್ ಕೇಳಿದೆ.
ಆ ಸಲ ಮೋಸ ಆಗ್ಯದ.
ಏ ಸುಮ್ಮನೆ ನನ್ನ ಮಾತು ಕೇಳ್ರಿ. ಮಂಡಾಳ ಚಲೋ ಹೊಂಟದ, ಹೊಡಿಬೇಕಂತ ಕಾಯಾಕತ್ತಾರ.
ಹ್ಞೂ ಏ ನಾ
ಏನ್ ಹೇಳ್ತಿ ನನಗ?
ಏ ಚಲೋ ನಮ್ಮದು ಈಗ ಸದ್ಯಕ್ಕೆ ನಂಬರ್ ಒನ್ ಅದ ಈಗ ಸದ್ಯಕ್ಕೆ.
ಮಂಡಾಳ ಹೊಡಿಬೇಕಂತ ಭಾಳ ಮಂದಿ ಕಾಯಾಕತ್ತಾರ. ಹೇಳೋರಿಗೆ ಅರ್ಥ ಮಾಡ್ಕೋ.
ಜಗಳ ಮಾಡಿದ್ದೆ ನೀನೇ.
ಏ ತಮ್ಮ
ನಮ್ ನಮ್ಮಲ್ಲೇ ಜಗಳ ತಂದು ಹೊಡಿತಾರ ಮಂಡಾಳ.
ಇವರೇ
ಅವಂಗ ಹೇಳು.
ಕೇಳಿಲ್ಲ.
ಇವರೇ ಹೊಡೆಯವ್ರು, ಇವರೇ ಹೊಡೆಯವ್ರು.
ಏ ನಮ್ಮ ಮುತ್ಯಾನ ಕಾಲಿಂದ ನಡ್ಸೋತ ಬಂದೇವಿ ಇದನ್ನ.
ಈಗೇನು ಮಾತಾಡ್ತಾರೆ ಇವರೇ ಹೊಡೆಯವ್ರು. ಎಂದೂನೇ ಅದಾಗ ಎಂದಾಗ ದೇವ್ರ ಸಾಕ್ಷಿಯಾಗ ಹೇಳತ್ತೀನಿ, ಎಂದೂ ಒಂದು ತಪ್ಪು ಅಂತ ವಿಚಾರ ಮಾಡಿಲ್ಲ.
ನಮ್ಮ ಮುತ್ಯಾನ ನಡ್ಸ್ಯಾನ, ನಮ್ಮ ಅಪ್ಪ ನಡ್ಸ್ಯಾನ, ನಾ ನಡ್ಸಾಕತ್ತೀನಿ ಈಗ. ಇದನ್ನ ಒಡ್ಸುವಂತ ಜವಾಬ್ದಾರಿನೇ ಇಲ್ಲ ಯಾರ್ದು.
ಅಕ್ಕ ಹಡಿಲಕ್ಕೆ ಹೋಯ್ತು ಅವ್ರ ಮನೆ ದಿನದಾಗ ಅದಾಳ ಈಗ.
ಹ್ಞೂ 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 ಹ್ಞೂ
ಅದಕ್ಕೆ ಮತ್ತು ನಿಂದೇನಾಯ್ತು? ಹೆಣ್ಣು ನೋಡಕತ್ತಿದ್ದಲ್ಲ ಮೊನ್ನೆ, ಯಾವ್ದೋ ನೋಡ್ಕೊಂಬಂದೆ ನಿಂದು.
ನಂದೇನಾಯ್ತಪ್ಪ, ನಾಲ್ಕು ದೋಷ ಆಗೈತಿ.
ಅಯ್ಯೋ.
ಕುಕ್ಕೆಗೆ ಹೋಗಿದ್ದೆ, ಕುಕ್ಕೆಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಬಂದೀನಿ ಈಗ.
ಹ್ಞೂ ಅಂದ್ರೆ ಅಲ್ಲಿ ಕುಕ್ಕೆ ಹೋದ್ರೆ ಎಲ್ಲ ಕ್ಲಿಯರ್ ಆಗುತ್ತೇನ?
ಹಂಗೆ ಹಿರಿಯರು ಹೇಳಿದ್ರು, ಹೋಗಿದ್ದೆ, ಎಲ್ಲ ಕ್ಲಿಯರ್ ಮಾಡ್ಕೊಂಬಂದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಮೊನ್ನೆ ಒಂದು ರೀಲ್ಸ್ ಬಿಟ್ಟಿದ್ದು ನೋಡಿಲ್ಲ ಅದನ್ನು? ಲೈಕ್ ಮಾಡಿಲ್ಲ, ಒಂದು ಕಮೆಂಟ್ ಮಾಡಿಲ್ಲ.
ಅದು ನಂದು ಮೊಬೈಲ್ ಸರಿ ಇಲ್ಲ, ಅದು ಏನು ಮಾಡೋಕೆ ಬರಲ್ಲ. ಹಳೆ ಮೊಬೈಲ್ ಐತಲ್ಲ, ಏನು ಮಾಡೋಕೆ ಬರೋದಿಲ್ಲ ಅದು. ನೋಡಿರ್ಬೇಕನ ನಿಂದು
ನೋಡಿ ನೋಡಿರ್ಬೇಕಲ್ಲ, ನೋಡಿ ಅಲ್ಲಿ ಸೀನ್ ಅಂತ ಬಂದದಲ್ಲಿ.
ಬಂದೈತನ ಅದು. ಸ್ವಲ್ಪ ನನ್ನ ಮೊಬೈಲ್ ಸರಿ ಇಲ್ಲ, ಹಳೆ ಫೋನಲ್ಲ, ಹಾಗಾಗಿ ನಂದೊಂದು ಸ್ವಲ್ಪ ನಡೆದಿತ್ತು, ಅದ್ರ ಸ್ವಲ್ಪ ಟೆನ್ಷನ್ನಾಗಿದ್ದೆ.
ಮತ್ತೆ ಈಗೆಲ್ಲ ಕ್ಲಿಯರ್ ಆಗಿದ್ದಿಲ್ಲ?
ಎಲ್ಲ ಕ್ಲಿಯರ್ ಆಗೈತಿ, ಎಲ್ಲ ಕ್ಲಿಯರ್ ನೋಡಾಕತ್ತಾರ.
ಮತ್ತೆ ಯಾವ ನೋಡಕತ್ತೇನು ಅವ್ರು? ಅಯ್ಯೋ, ಅದ್ರಾಗ ನಾಲ್ಕು ದೋಷ ತಿಳಿ, ನಾಲ್ಕು ದೋಷ ನಿನ್ನ ದೋಷ ನೋಡಿ.
ಹ್ಞೂ ಇರ್ಬೇಕು ನಂದು ಅನ್ಸಾಕತೈತೆ ನನಗೂ.
ನಮ್ಮ ಮಾವ ಆ ಕಡೆ ಈ ಕಡೆ ನೋಡ್ತೀನಿ ಅಂದಾರ. ಅದ್ರಾಗ ಹುಡುಗ ಗೌರ್ಮೆಂಟ್ ಜಾಬ್ ತಿಂದಿನಿ, ನೋಡೋಣ ಏನಾಗ್ತದೆ ನೋಡೋಣ.
ಸ್ವಲ್ಪ ಜಲ್ದಿ ನೋಡಂತ ಹೇಳೋ ಮರ.
ಹೊಲಕ್ಕೆ ಏನಾಕಿ ಈಗ?
ಹೊಲಕ್ಕೆ ತೊಗರಿ ಹಾಕಿದ್ದೆ.
ಏಯ್ ಅಲ್ಲಲ್ಲಿ ಯಾವಾಗ ನೋಡ್ತೀರಿ ಇಬ್ರು ನೀವು ಔಟ್ ಆಫ್ ಸ್ಟೇಷನ್ ಇರ್ತಿರಲ್ಲ, ಇಲ್ಲಿ ಸ್ಟೇಷನ್ದಾಗ ಏನು ನಡೆದ ಗೊತ್ತಾಗಲ್ಲ. ನೀವು ಎದಕ್ಕೆ ಬಂದಿರಿ ಇಲ್ಲಿ ಫಸ್ಟ್ ಆಫ್ ಆಲ್?
ಅಲೇ ನಿಮ್ಮ ಮನ್ಯಾಗ ಇಲ್ಲ, ಮನ್ಯಾಗ ಮಾತಾಡ್ಕೊರಿ. ಇಲ್ಲಿ ಬಂದಾಗ ಮಂಡಳ ಬಗ್ಗೆ ಮಾತಾಡ್ರಿ.
ಯಾವುದೇ ಮಾತಾಡತ್ತೆ ನಾವು.
ಏನ್ ಮಾತಾಡತ್ತೀರಿ?
ಏನ್ರ ಸಲ
ಗಣಪತಿ ಗಣಪತಿದು ಮೀಟಿಂಗ್ ನಡ್ದೈತಿ, ಅದು ಸ್ವಲ್ಪ ನಿಮ್ಗೆ ನೆನಪರ ಐತಿಲ್ಲ?
ಏ ಬಂದೇರಿ, ನಾವು ಒಪ್ಕೋತೀವಿ. ಮಾತಾಡೋದು ಇವೆಲ್ಲ ಮನಿ ಸಂಸಾರ ಮಾತಾಡ ಇಲ್ಲಿ.
ಅಲ್ಲ ಬರೀ ನಾಲ್ಕು ದೋಷ ಐತ್, ನೀ ಏನಾಗತ್ತಿ? ಅವ ಅಡ್ಯಾಕ ಹೋಗಿ ಹೇಳತ್ತಕ್ಕಿ ಬೇಕೇನ ಇಲ್ಲಿ?
ಹಾಂ
ಈಗ ನೋಡಿಲಿ ತಮ್ಮ, ಇಲ್ಲಿ ಎದಕ್ ಬಂದೇವಿ ಅದಕ್ಕೆ ಬ ಮಾಡಿ
ಗಣಪತಿನ ಮಾತಾಡ್ರ. ನಾನು
ಹಾಂ ಅದನ್ನ ಮಾತಾಡ್ರಿ.
ಹಾ ಅದನ್ನ ಮಾತಾಡ್ರಿ.
ಅಲ್ಲ ವಾಸಲ ವಾಸಲ
ಆಯ್ತು, ತಪ್ಪಾಯ್ತು ತಪ್ಪಾಯ್ತು ಆಯ್ತಾ? ನೋಡ್ರಿ, ಆಯ್ತಾ, ಮಾತಾಡಿ ತಪ್ಪಾಯ್ತು.
ಏ ಇಲ್ ಬಿಡ, ಇಲ್ ಬಿಡ, ಇಲ್ ಬಿಡ.
ಹಾಂ ಆಯ್ತು ಆಯ್ತು ಆಯ್ತು, ಬರೋಬ್ರಿ ಆಯ್ತಾಳ.
ಈಗ ಈಗ ಲೆಕ್ಕ ಎಲ್ಲ ನೋಡಿ.
ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಉಳ್ದ ಅಮೌಂಟ್.
ಇಪ್ಪತ್ತೈದಲ್ಲ ಇಪ್ಪತ್ತೆಂಟು, ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಯಾಕೆ?
ಏ ಹೌದಲ್ವ?
ಗುಲಾಲ್ ತಂದಿರೋ ಅಣ್ಣಾಜಿ ಲಾಸ್ಟ್
ಗುಲಾಲ್ ಮೊದ್ಲೇ ತಂದಿತ್ತಲ್ಲಿ ಗುಲಾಲ.
ಏ ಅಪ್ಪಿ ಅಪ್ಪಿ ಆ ಸರ್ಕಲ್ ಗಣಪತಿ ಕಳ್ಸಕತ್ತಿದ್ದಲ್ಲ, ಪಟಾಕಿ ಸಿಕ್ಕಂಬಿದ್ದು.
ಹಾಂ
ನಾನೇ ಹೋಗಿ ಮೂರ್ ಸಾವಿರ
ಅಣ್ಣ
ಹೌದೌದು.
ಪಟಾಕಿ ತಂದೀನಿ.
ಮೂರ್ ಅವ ಗುಲಾಲ್ ಅಂತ ನೀ ಪಟಾಕ್ಷಿ ಅಂತಿ.
ಏಯ್
ಇವೆಲ್ಲ ಏನು ಗೊತ್ತನ, ಅಧ್ಯಕ್ಷ ಉಪಾಧ್ಯಕ್ಷ ಅವ್ರೇ ಅದಾರ.
ಹಾ,
ಅವೆಲ್ಲ ತಾವೇ ಅದಾಯ್ತು ಇದಾಯ್ತು ಅಂತ ನುಂಗೋರು ಇವ್ರು.
ಅವರೆಲ್ಲ ಗುಳಂ ನುಂಗಾಕತ್ತಾರ ಕಾಕ ಅವ್ರು.
ನಾವೆಲ್ಲ ಏನ್ರ ಮಾತಾಡೋಣ ಒಳಗೆ ಮಾಡ್ದಂಗೆ ಮಾಡಾಕದಾರ.
ಹಾ, ಅದಕ್ಕೆ ನಮ್ಮ ಕಾಕ ಆಯ್ತ ಒಂದ್ ರೂಪಾಯಿ ಮುಣಗ್ತಿದ್ದಿಲ್ಲ.
ಹಾಂ ನಾವು ಎದಕ್ಕೆ ಬಿಟ್ಟು ಕೊಟ್ಟೇವಣ್ಣ ವಿಶ್ವಾಸನ ಕಿಂಗ್ ನೋಡು.
ಹಾ, ಅದಕ್ಕೆ ಮೂರ್ ಸಾವಿರ ಮುಣಗಿಸ್ಕೊಂಡಾರ ಈಗ.
ಹಾಂ ಅವೆಲ್ಲ ಬೇರೆ ಅದಾವ, ಅವೆಲ್ಲ ಬೇರೆ ಅದಾವ್ರದು.
ಮುಣಗಿಸ್ಕೊಂಡು ಇಪ್ಪತ್ತೈದು ಅಂತ ಹೇಳಾಕತ್ತಾರ.
ನಾಲಿಗೆ ಐತೆ ಏನ್ ಮನುಷ್ಯ ಏನ್ ಮಾತಾಡತ್ತಲ್ಲ? ಮೂರ್ ಮೂರ್ ಸಾವಿರ ಏನು?
ಏ ಏ ವಿಶ್ವಾಸ
ಇಪ್ಪತ್ ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಹೋದ ವರ್ಷ ಮೊದ್ಲೇ
ಇಪ್ಪತ್ತೈದು ಸಾವಿರ ರೂಪಾಯಿ ಅಲ್ಲಿ.
ವಿಶ್ವಾಸ ಮಾಡ್ರಿ.
ಏ
ಏ ಏ
ನಾವ್ ಎಂದ ರೊಕ್ಕ ತಿಂತೀನಿ ಅಲ್ಲ ಗಣಪತಿ,
ಅಲ್ಲೋ ನೀವು ಅಳಕತ್ತೇನಿ?
ಏ ಕಾಕ, ನೀ ದುಃಖ ಮಾಡ್ಕೋಬೇಕ, ದುಃಖ ಮಾಡ್ಕೋಬೇಡ
ನಾವ್ ಎಂದ ದೇವ್ರ ರೊಕ್ಕ ತಿನ್ನಂಗಿಲ್ಲ.
ಇಲ್ಲ ಇವನೇ.
ಕಾಕ. ದುಃಖ ಏ ಪಾಪ, ಚಲೋ ಮನುಷ್ಯ, ಚಲೋ ಮನುಷ್ಯ.
ಹಂಗಲ್ಲ,
ಹೇಗ ಕೂತ್ರ ಕುಂದ್ರ.
ಏ ಮತ್ತೆ ಹೌದು, ಮತ್ತೆ ಮೂರು ಸಾವಿರ ಕೇಳೋದು ಬರಬರಿ ಅದ.
ಒಂದ್ ನಿಮಿಷ ಕೇಳಿಲಿ, ಪಟ್ಟಿ ರೊಕ್ಕ ಕೊಡುತ್ತಾನ ನಾನೇ ಹಾಕಿರ್ತೀನಿ, ಎಲ್ಲದಕ್ಕೂ ಕೊಟ್ಟಿರ್ತೀನಿ. ಮೂರ್ ಸಾವಿರ ರೂಪಾಯಿ ತಿಂತೀನಿ ನಾನು.
ಹೌದು ಬರ
ಹೋದ ವರ್ಷ
ಇಲ್ಲೋ
ನೀನ್ ಬರಬರ, ನೀನ್ ಬರಬರ.
ಅವ್ನ್ ಕೇಳೋ ಲಾಸ್ಟಿಗೆ ಗುಲಾಲ್ ಬೇಕಣ್ಣ, ಗುಲಾಲ್ ಬೇಕಂತ ನಾನೇ ಕೊಟ್ಟಿನ ಅವ್ನ ಕೈ ಮೂರ್ ಸಾವಿರ ರೂಪಾಯಿ.
ತಂದವ ನಾ ಓ ಕಾಕ, ತಂದವ ನಾನೇ. ಅವ್ನ ಮ್ಯಾಗ ಅಪ್ಪ ತೋರಿಸ್ಬೇಡ್ರಿ, ಸುಮ್ ಸುಮ್ ಇಲ್ಲಿ ಸಲದ ಅಪ್ಪ ತೋರಿಸ್ಬೇಡ್ರಿ.
ಮತ್ ನಮಗ್ ಹೇಳ್ಬೇಕು,
ಏ ಮರೆ, ನೀ ಹೇಳ್ಬೇಕಂದ್ರ ನಾನು ಕುಡ್ದ ಕೇಸಿಂದ.
ಹೇಳ್ಬೇಕು ನಮಗ.
ಈಗ ನನಗೆ ಅಧ್ಯಕ್ಷ ಸ್ಥಾನ ಬೇಡ.
ಏ ಏ ಬಂದ್ ಬಾ, ಹಂಗಲ್ಲ
ಬಿಟ್ಟು ಮತ್ತೆ ಮಂದಿ
ಏ ಇಲ್ಲಿ ಬಾರ ಮರ ಐತಿ.
ಯಾಕಲ್ಲ, ನೀ ಕುಂದ್ರು.
ವಿಶ್ವಾಸ ಮನುಷ್ಯ ಮುಂದುವರ್ದೆಲ್ಲ ಭಾಳ.
ಇದೆಲ್ಲ ಎಲ್ಲ ಮುಂದಾಳ ತೋರಿಸ್ಕೊಂಡ್ ಚಂದ ಮಾಡ್ಕೊಂಡಕ್ಕಿ.
ಹಾಂ ಹಾಂ ಅದಕ್ಕೆ
ಈ ಸಲ ನೀನೇ ಮಾಡ್ಕೊಂಡು ಹೋಗು.
ಮತ್ತ ಅವ್ನ್ ಹೇಳು ಮೂರ್ ಸಾವಿರ ರೂಪಾಯಿ. ಏನೇ ಇವ ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ?
ಏಯ್ ಸುಮ್ ಕುಂದ್ರ, ಅಡೆ ಸುಮ್ ಕುಂದ್ರು. ಕುಡ್ದ ನಿಷೇಧಾಗ.
ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ ಇವ?
ಏ ಏ ಇಲ್ಲೋ
ಡ್ಯಾನ್ಸ್ ಎಲ್ಲಾರ ನೋಡ್ಲಿ ಮಾರ, ಮೂರ್ ಸಾವಿರ ತೋರ್ಸ್ ನನಗೆ ಎಲ್ಲ ಮೊದ್ಲಿಂದ.
ಡ್ಯಾನ್ಸ್ ಎಲ್ಲಿ ಹೊಡಿತಿರ್ತಾನೆ?
ಅದೇ ಅದೇ ಹೇಳಿದ್ರ ಒಟ್ಟು ಕೇಳಲ್ಲವ.
ಜನರೇಟರ್ ಹಿಂದೆ ಡ್ಯಾನ್ಸ್ ಹೊಡಿತಿರ್ತಾನೆ.
ಏ ಅಪ್ಪ, ಜನರೇಟ್ ಮುಂದೆ ಅಲ್ಲೋ ಮರೆ, ಡಿಜೆ ಮುಂದೆ ಹೊಡೆ ಹತ್ತಿ ನಾನು.
ಮೂರ್ ಪಾವಲ್ಲಿ ಲೇಡೀಸ್ ಬಾರ್ನ ಕುಡ್ದು ಬಂದು ನಾಟಕ ಮಾಡ್ಕೊಂಡ್ ಕುಂದಿರ್ತಾನೆ ಸುಮ್ಮನೆ.
ಯಾರು ಹೇಳ್ತಾರ?
ಓರಿ ಮನಿಗೆ ಹೋಗ್ ನಡ್ರಿ.
ಬಂದ್ರ ನೋಡಪ್ಪ.
ನಿನಗೆ ಹೊತ್ತ ಗೊತ್ತ ಐತಿಲ್ಲ? ಆ ಸಂಜೆನಾಗೂ ಅಟ್ಟೆ ಕಾಡ್ತಿ, ಮಧ್ಯಾಹ್ನದಾಗೂ ಅಟ್ಟೆ ಕಾಡ್ತಿ. ಎದಕ್ಕೆ ಬಂದಿನ? ಮೀಟಿಂಗ್ ಬಂದಿನಿಲ್ಲ, ಹೇಳಿ ಬಂದಿನಿಲ್ಲ ನಿನಗೆ. ಸಂಜೆಗೆ ಬಂದು ಬಂಗಾರ ಕೊಡ್ತೀನಿ ತಿಳಿನಿಲ್ಲ. ಬಂಗಾರ, ಮೈಸೂರು ಪಾಕ, ಹೂವ.
ಒಂದ್ ತಾಸ ಆಯ್ತ್ರಿ.
ಮೀಟಿಂಗ್ ಅಲ್ಲೇ ಇದು, ಮೀಟಿಂಗ್ ಇದು, ಗಣಪತಿ ಮೀಟಿಂಗ್ ಇದು, ದೇವ್ರದು.
ಅಮ್ಮ ಅದೇ.
ಎಲೆ ಏನು ಹುಚ್ಚದಿ ಎಲೆ?
ಆಯ್ತ್ರಿ, ನೀವು ಮೀಟಿಂಗ್ ಮುಗಿಸ್ರಿ, ನಾನು ಇಲ್ಲ ಕೊಡ್ತೀನಿ.
ಏ ನೀ ಏನ್ ಬಿಡಂಗ್ ಕಾಣಲ್ಲ ನನ್ನ ಬೆನ್ನ.
ಈ ಮೀಟಿಂಗ್ ಮುಗಿಸ್ರಿ, ನಾ ಇಲ್ಲ.
ಜಗತ್ನಾಗ ಯಾರು ಲಗ್ನ ಮಾಡ್ಕೊಂಡರೋ ಏನ್ ನಾನೇ ಮಾಡ್ಕೊಂಡಿನೋ ನಿನ್ನಂತ ಸುಂದ್ರಿನ. ಹೊಳ್ಳಿ ಮಳೆ ಬಂದೆ ಅಂದ್ರೆ ಹೆಂಡತಿ ಸೆರಡ್ಕೊಂಡು ಅಡ್ಡಾಡ್ತಾನಂತಾರಲ್ಲಿ ಅವರು.
ಅಯ್ಯ, ಅವ್ರು ಅನ್ಕೊಳಕ್ ಬಿಡ್ರಿ, ನೀವು ಊಟ ಮಾಡಕತ್ರಿ ನಡ್ರಿ. ನೋಡ್ರಿ ಹೆಂಗ್ ಸೊರ್ಗಿರಿ ನೋಡ್ರಲ್ಲ.
ನೀ ಯಾವ ಊಟಕ್ಕೆ ಕರಿತೀವೋ ಮಾರ್ಯ, ಸುಮ್ಮನೆ ನಾ ಬರ್ತೀನಿ. ಏನ ನೀವು ಹೋಗ್ ಮನೆಗೆ ಹೋಗ್. ಇನ್ನೊಂದು ಹತ್ತೇ ನಿಮಿಷ, ಹತ್ತು ನಿಮಿಷ.
ಒಂದ್ ತಾಸ ಐತ್ರಿ ನೀವು ಬಂದ್.
ಹತ್ತು ನಿಮಿಷನೇ ಬರ್ತೀನಿ ಹೋಗು. ಹತ್ತೇ ನಿಮಿಷನೇ.
ಕರೆಗೂ ಬರ್ತೀರಿ?
ಹತ್ತು ನಿಮಿಷನೇ ಬರ್ತೀನಿ.
ಮತ್ ನಾನೇ ಬರ್ತೀನಿ ಹೊಳ್ ಕರೆಗೂ
ಇಲ್ಲ, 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 ಬರ್ಬೇಡ, ನಾ ಬರ್ತೀನಿ. ಹತ್ತು ನಿಮಿಷನೇ ಬರ್ಲಿಕ್ಕೆ ಬಂದ್ಬಿಡು.
ನೋಡ ಈಗ ಹತ್ತು ನಿಮಿಷ ನಾನು ಟೈಮಿಂಗ್.
ಪಕ್ಕ ಪಕ್ಕ. ಹಾ?
ಜಲ್ದಿ ಬರ್ರಿ, ಊಟ ಮಾಡಾಕತ್ರಿ.
ಮುಗಿತಲ್ಪ ನಿಂದ.
ಬಾರೋ ನೀನ ಹತ್ತಿ ಏನು ಹೆಂಗ?
ಒಟ್ಟ ಐದು ಮಿನಿಟ್ ಬಿಟ್ರೆ ಕೊಲ್ಲ ಅಂತ ಹುಡುಗಿ.
ಏನು?
ಸಣಸ್ಕೋದಲ್ಲೇ ಬೇನಂತೇಳಿ ಹೇಳ್ತಿ.
ಸುಮ್ಮಿರು ಮಾರ್ರೆ, ಇದ್ ಮಾತಾಡ್ರಿ ಹೋಲ್ ಬಿಡ್ರಿ. ಹಾ, ಈಗ ಹೇಳ್ತೀನಿ ಏನೇನ್ ತರ್ಸುಮ್. ಏ ತಡ್ರಿ, ಏನೇನ್ ತರ್ಸುಮ್?
ಬಿಡ್ರ, ಮುಂದಿನ ವಿಚಾರ ಮಾಡ್ರಿ ಏನ ನೋಡು.
ಡಿಜೆ ತರ್ಸುಮ್. ಡಿಜೆ ಅಂತರು ಏ ತಡ್ರಗ, ಡಿಜೆ ಡಿಜೆ ಪರ್ಮಿಷನ್ ಇಲ್ಲ.
ಇಲ್ಲ,
ಡಿಜೆ ಪರ್ಮಿಷನ್ ಕೊಟ್ಟಿಲ್ರಿ.
ಡಿಜೆ ಪರ್ಮಿಷನ್ ಇಲ್ಲ.
ಜನರೇಟರ್ ಬೇಕು ನೋಡಿಲ್ಲ, ಜನರೇಟರ್ ದಬಾಶ್ ಹೋದ್ರು.
ನಾನೇ ಹೇಳದ್ ಕೇಳು, ಸಿಂಗರ್ ಆರ್ಟಿಸ್ಟ ಮತ್ತ ಆರ್ಕೆಸ್ಟ್ರಾ ಚಲೋ ನೋಡಿ, ಡಾನ್ಸರ್ ಗಿನ್ಸರ್ ಅದು ಗೆಳೆಯರ ಬಳಗ ತರಿಸ್ತೀನಿ. ಅದೇನಾಯ್ತು?
ಇಲ್ಲ, ನೀವು ತರಸ್ತೀರಿ ಅಂತ ಹೇಳ್ಬೇಕಿಲ್ಲ ನಾವ್ ಎದಕ್ಕೆ
ತರಿಸ್ತೀನಿ ಬಿಡು, ಚಲೋ ತರಿಸ್ತೀನಿ ಆಯ್ತಾ?
ನಾಲ್ಕೈದು ಈ ಕಡೆ ಕೇಳಿಲ್ಲ.
ಹಂಗ ಹಂಗ. ಇಂಟ್ರೆಸ್ಟ್ ಇರ್ಲಿಕ್ಕಂದ್ರ
ತಂಡಕ್ಕ ಕೇಳ್ತೇವೆ, ನಮ್ಗೆ ಯಾವಾಗ ಚಲೋ ಅನಿಸ್ತೈತಲ್ಲ ಅದನ್ನ ತರಿಸ್ತೇವೆ.
ಡ್ಯಾನ್ಸರ್ ಮಾತ್ರ ಐಕಿ ಬರ್ಬೇಕು ನೋಡು.
ಬರ್ತಾರ ಬಿಡು, ಯಾರು ಬರ್ತಾರ ಬಿಡು, ಹೋಲ್ ಬಿಡು. ಈಗ ಯಾರು ಬರ್ತಾರ ಬಿಡು, ಆಕಿ ಬರ್ತಾರ.
ಶ್ರೀಲಾ ತರ್ತಾನ ಹೌದು. ಬರಿ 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 ಬರಿ.
ನಮ್ಮ ಹುಡುಗರಿಗೆ ಸಂತೋಷ ಪಡ್ಸು.
ಹೈದರಾಬಾದಿಂದ ಹೈದರಾಬಾದಿಂದ ಹೈದರಾಬಾದ್.
ಇಲ್ಲ, ಇಲ್ಲಿ ಬೆಂಗಳೂರದಕ್ಕೆ ಈಕಿ.
ಇಲ್ಲ, ಈ ಹೈದರಾಬಾದ್ ಮನೆ ಅಲ್ಲಿ ಮಾಡ್ಯಾಳ, ಮನೆ ಅಲ್ಲಿ ಮಾಡ್ಯಾಳ.
ಬಂದಾನ.
ಮನೆಯಲ್ಲಿ ಮಾಡ್ಯಾಳ ಇರ್ಲಿ ತಗೋ, ಮನೆಯಲ್ಲಿ
ಕಾಮಿಡಿಗೆ ಪ್ರಾಣೇಶ್ವರ್ ಕರ್ಸು.
ಪ್ರಾಣೇಶ್ ಅವರು ಸಿಗಂಗಿಲ್ಲ, ಡೇಟ್ ಸಿಗಂಗಿಲ್ಲ ನಮ್ಮ ಪ್ರಾಣೇಶ್.
ಸಿಗಂಗಿಲ್ಲ. ಅವು ಒಂದ್ ವರ್ಷ ಮುಂಚೆ ತಗೋಬೇಕು.
ಏ ಹಂಗಾರೆ ಮಾಡಿ
ಗಣಪತಿ ಎಷ್ಟ್ ದಿನ ಕುಂದ್ರಸುಮ್ಮ?
ಏ ಒಂದ ಐವತ್ತೊಂದ್ ದಿನ ಕುಂದಿಸ್ಬಿಡೋಣ.
ಎಪ್ಪತ್ತೈದು ದಿನ.
ಅಲ್ಲಿ ಬಂದ್ ಕಾಯ್ತಾರ.
ಏ, ಪೂಜೆ ಮಾಡೋರು ಯಾರು ಒಂದಿನ?
ಹೇಳು, ನಾವ್ ಅದು ಮುಗಿದ ಮೇಲೆ ಬರೋಮ್ ಹೇಳು.
ಇಲ್ಲ, ಗಣಪತಿ
ಏ ವರ್ಷ ಎಷ್ಟು ದಿವ್ಸ ಕುಂದಿರ್ತೇವೆ?
ಹನ್ನೊಂದ್ ದಿನಪ್ಪ, ಹನ್ನೊಂದ್ ದಿನ, ಹನ್ನೊಂದ್ ದಿನ.
ಒಂದ್ ಐವತ್ ದಿನ, ಐವತ್ತೊಂದ್ ದಿನ ಬೇಡ.
ನೀನು ಒಂದನೇ ದಿನ ಇರ್ತಿ, ಮುನ್ನ ಎರಡನೇ ದಿನ ಕಾಣಂಗಿಲ್ಲ ನೀನು. ಅಲ್ಲಲ್ಲೇ ಗಣಪತಿ ಕುಂದ್ರಸಾಕ್ ಬಾ, ನಾನು ರೇಷನ್ ಪಾಳೆ ಹಚ್ಚಿನಿ, ನಾ ಮೌ ಬೈ ಹಾಕತ್ತಾಳ, ಇಲ್ಲಿ ಕಿರಾಣಿ ಅಂಗಡಿಗೆ ಬಂದೀನಿ, ನಾನು ಏನ್ ತಡಿಯಕ್ ಹೋಗ್ಯಾಳ. ನೂರ ಒಂದ್ ಹಾ, ನೂರ ಒಂದ್ ಕಾರಣ ಹೇಳ್ತಾನ.
ಐವತ್ತೊಂದ್ ದಿವ್ಸ ಕುಂದ್ರಸ್ತಾನ.
ಏ ನೀನು ಬಾರಿ ಹೇಳಪ್ಪ, ಐವತ್ತೊಂದ್ ದಿನ ಪೂಜೆ ಅಲ್ಲಿ ಬಂದ್ ಯಾರು ಪೂಜೆ ಮಾಡೋರು ದಿನ?
ಗಣಪತಿ.
ಓರಿ ಬರ್ರಿ, ಹತ್ತು ನಿಮಿಷ ಆಯ್ತು ಊಟಕ್ಕೆ.
ಏನು ಏ ಏನು ಹತ್ತಿ ಯವ್ವ ಗಾಂಡೇಲಿಯರ್ ಓಡಕ್ಕ ನನ್ ಎಟ್ ಕಾಯ್ತಿ ಅವ ಬರ್ತಾನೆ ಮನ್ಯಾಗೂ ಬರೀದ ಲೆಕ್ಕಪತ್ರ ಮಾಡ್ತಾನ ಅಂತ ಹೇಳ್ತಿ.
ಇಲ್ರಿ, ನೀವು ಶಿಸ್ತು ಮನ್ಯಾಗ ತಿಂದ್ ಬಂದಿರ್ತೀರ, ಅವ್ರು ಊಟ ಮಾಡಿಲ್ಲ, ನಾಶನೂ ಮಾಡಿಲ್ಲ.
ತೂತು ಮಾಡಿ ತುರ್ಕು ಕಾಕಾಗ.
ಏ ನೀನು ನಾಷ್ಟ ಮಾಡಿ ಬರ್ಬೇಕಿಲ್ಲ?
ಓ ನೋಡ್ರಿ, ಹತ್ತು ನಿಮಿಷ ಹೇಳಿದ್ರಿ ಇಲ್ಲ, ಕರೆಕ್ಟ್ ಟೈಮ್ ಹಚ್ಚಿ ಬರ್ತೀನಿ ಅಂದೆ ನೋಡ್ರಿ ಊಟಕ್ಕೆ.
ಆಯ್ತಲ್ಲಿ, ಇನ್ನೊಂದ್ ಹತ್ತೇ ನಿಮಿಷ ಐತಿ ಟೈಮ್ ಮುಗಿತೀವಿ. ಲಾಸ್ಟಿಗೆ ತಂದು ಹಚ್ಚಿನ ದಂಡಿಗೆ ಇನ್ನೇನು ಮುಗಿತೈತಿ ಅನ್ನೋಕೆ ಬಂದಿ ನೀನು. ಒಂದ್ ಹತ್ತು ನಿಮಿಷ ಟೈಮ್ ಕೊಡ್ರಿ, ಆಕಿನ ಸಮಾಧಾನ ಮಾಡಿ.
ಏ ಹೋಗ್ ಮಾರ ಬಾರೋ ಮಾರ, ಹೋಗಿ ಬಾ, ಹೋಗಿ ಹೋಗಿ ಬಾ, ಹೋಗಿ.
ನಡಿ.
ಆ, ಏನು ಅಮ್ಮ, ಏನ್ ಮಾಡ-
ಕಾಕಾಗ ಇಲ್ಲೇ.
ಏನಪ್ಪ ಊರ್ ಉದ್ಧಾರ ಮಾಡೋ ಎಲ್ಲ ಶೂರುಗಳೆಲ್ಲ ಇಲ್ಲೇ ಕೂತಿರಲ್ಲ.
ಏ ಸಿದ್ದಪ್ಪಣ, ಏನಿಲ್ಲ, ಈ ಗಣಪತಿ ಬತ್ತಲ್ಲ, ಗಣಪತಿ ಮೀಟಿಂಗ್ ಮಾಡತ್ತಿದ್ದೆ.
ಗಣಪತಿ ಮೀಟಿಂಗ್ ಮಾಡತ್ತೀರ?
ಗಣಪತಿ ಬತ್ತಲ್ಲ ಈಗ ಇನ್ನೊಂದು ಅರ್ಧಾಗ.
ಗಣಪತಿ ಮಪ್ಪ ಗುಂಡಿ ಪಲ್ಲೆ ಜಿ ಗಜಾನನ ಮಹಾರಾಜ್ ಕಿ
ಓ ರಯ್ಯ ಓ ರಯ್ಯ
ಕಾಕ ಜಿ ಅಲ್ಲ ಶ್ರೀ ಶ್ರೀ.
ಸೋಮ್ಯರ ಮರ ಅಣ್ಣ ಹೇಳಿದ ಕರೆಕ್ಟ್ ನೀಯ.
ಜಿ ಗಜಾನನ ಮಹಾರಾಜ್ ಕಿ ಜಿ ಗಜಾನನ ಮಹಾರಾಜ್ ಕಿ
ಜೈ ಜೈ. ಗಣಪತಿ ಬಪ್ಪ
ಮೋರಯ್ಯ.
ಗಣಪತಿ ಬಪ್ಪ
ಮೋರಯ್ಯ.
ಸಿದ್ದಪ್ಪಣ ಈ ಕಡೆ ಬಾ, ಕುಂದ್ರ ಬಾ, ಎಲ್ಲಾರು ಬೇಕು, ಅಧ್ಯಕ್ಷರು ಬರ್ತಾರ ಇಲ್ವಾ?
ಯಾ ಅಧ್ಯಕ್ಷ? ಥು, ನಾ ಮಾಡದ ಮ್ಯಾಗ ಅಧ್ಯಕ್ಷ ಆಗಿದ್ದವ.
ಹಾ ಆಯ್ತು ಬಾ ಅಣ್ಣ ಬಾ.
ಅಧ್ಯಕ್ಷಗೆ ಹಿಂದ್ ಕುಂದ್ರಸ್ರಿ.
ಆಯ್ತು ಕುಂದ್ರಸು ಮಾಡೋಣ, ಕುಂದ್ರಸು.
ಅಧ್ಯಕ್ಷಗೆ ಹಿಂದ್ ಕುಂದ್ರಿಸ್ಬೇಕು, ನಾ ಮುಂದಿರ್ಬೇಕು.
ಬಾ ಬಾ ಅಣ್ಣ, ಬಾ.
ಶ್ರೀ ಗಜಾನನ ಮಹಾರಾಜ್ ಕಿ
ಏಯ್ ಬಾ ಸೀದಾ ನಿಂದ ಬಾ, ಈಗ ತೋ, ಬಾ ಹಿಂದ್ ಬಾ.
ಹಿಂದ್ ಕುಂದಿರ್ತೀನಿ.
ಬಾ ಬಾ.
ಮತ್ ನನಗೇನು ನನಗೆ ಹೇಳಾರ್ದೇನು ಮಾಡ್ಬೇಡ್ರಿ ಮತ್ತ.
ನಿನ್ ಬಿಟ್ಟು ಹೆಂಗ್ ಮಾಡೋಣ?
ಬಾ ಬಂದ್ರೆ ಬಂದ್
ಬಂದ ಅಂದ್ರೆ ಏನಪ್ಪ ಇವನು ಅಧ್ಯಕ್ಷ ಸ್ಥಾನ ಇಳಿಸ್ಬೇಕು.
ಅವಕಾಶ ಬಿದ್ದಾನೋ ನೀನು.
ಇರ್ಲಿ, ಎಲ್ಲಾರು ಬೇಕು, ಎಲ್ಲಾರು ಬೇಕು, ಎಲ್ಲಾರು ಬೇಕು. ಸಮಾಜ ಅಂದ್ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲ ಇರ್ತಾವ, ಎಲ್ಲಾರು ಬೇಕು, ಎಲ್ಲಾರು ತಗೊಂಡ್ ಹೋಗ್ಬೇಕು. ಏನ್ ಹೇಳ್ತೀರ ನಾನು? ಒಂದ್ ತೊಡಿದ ಗಾಡಿ ಎಲ್ಲದು ಎಲ್ಲ ತಗೊಂಡ್ ಹೋಗ್ಬೇಕು. ಇರ್ಲಿ ಇರ್ಲಿ ಇರ್ಲಿ, ನನ್ ರೊಕ್ಕದಾಗ ಕೊಟ್ಟಿ ನಾನು. ಈಗ ಹೆಂಗ್ ಮಾಡಮ್ ಅಧ್ಯಕ್ಷರ, ನೆಕ್ಸ್ಟ್ ಫಂಕ್ಷನ್ ನಿಮ್ಮ ಮನೆಗೆ ಮಾಡಮ್ ನಾವು. ಹೊಳೆ ಮೆಳ್ಳಿ ಮನೆಗೆ ಹೋಗುದು ಬರೋದು ತಪ್ತದ, ಅಲ್ಲೇ ಮನೆಗೆ ಕೂತಲ್ಲೇ ಮುಗಿಸುಮಲ್ಲ.
ಆಕಿಗೆ ನನ್ನ ಮ್ಯಾಗ ಬಾಳ ಪ್ರೀತಿ.
ಹೌದ್ ಹೌದ್ ಹೌದು.
ಅದ್ರ ಸಂಬಂಧ ಹಂಗ್ ಮಾಡ್ತಾಳ.
ನೋಡ್ದಲ್ರಿ ನಾ ಇಲ್ಲೇ.
ಪಾಳ ಪಾಳ ಪ್ರೀತಿ ಅದ ಯಾರು ಪಾಳ ಇಲ್ಲ ನೋಡು ಬಾಳ.
ಬಿಡ್ರಿ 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 ಬಿಡ್ರಿ. ಈಗ ಇಷ್ಟು ಬರ್ಕೊಂಡಿಲ್ಲ, ಇಷ್ಟ ಆದ್ರೆ ಕರೆಕ್ಟ್ ಅಕ್ಕ ಜಾತ್ರೆ ಏನ್ ಹೇಳ್ತೀನಿ ನಾನು. ನಮ್ದು ಗಣಪತಿ ಬ ಭರ್ಜರಿ ಆಗ್ತದ. ನಾನು ನಾನು ಫಾರಿನ್ ಹುಡುಗಿ ಕರ್ಸ್ಬೇಕಂತ ನಂದು ಆಸೆ ಐತಿ ಡಿಜೆದಾಗ ಒಂದು.
ಅದು ಹಿಂಗ ಹಿಂಗ ತಿರ್ಗಿಸ್ತಾರ.
ಹಾ ಅದೊಂದು.
ಈ ಸಲ ಪರ್ಮಿಷನ್.
ಏ ಯಾಕಪ್ಪಿ?
ನಾಗದೋಷ ಸ್ವಾಮಿಗಳು ಬಂದಾರ.
ಯಾರು?
ಓಹೋ, ನಾಗದ ಸ್ವಾಮಿಗಳು ಬಂದಿರ್ತಾರೆ.
ಆಯ್ತಾಯ್ತು ಹೋಗು. ಹಾ ಹೋಗು ಹುಷಾರು, ಬಾ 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 ಬಾ. ಅದು ಪಟ್ಟಿ ಕಳಿಸ್ತೀನಪ್ಪ, ಮೆಸೇಜ್ ಮಾಡ್ತೀನಿ ಪಟ್ಟಿ. ಆಯ್ತಾ ಬಿಡ್ರಿ.
ಇದಕ್ಕಂತೂ ಬದ್ದದಿರಲ್ಲಪ್ಪ ಈಗ.
ಇಲ್ಲ ಇಲ್ಲ, ಇದು
ಇವ್ ಏನೇನ್ ಫಂಕ್ಷನ್ ಅದು ಎಲ್ಲ ಗೊತ್ತಾಯ್ತಲ್ಲ.
ಗಣಪತಿ ಕೂತ ಎರಡು ದಿನಕ್ಕೆ ಎಲ್ಲಾರು ಪಟ್ಟಿ ಬರ್ಬೇಕು. ಬರ್ತೀರ ಎಲ್ಲಾರು?
ಏ ನಮ್ಮ ಇಟ್ಟು ಕೆಲಸ ಅದಾವು.
ಇರ್ಲಿ, ಎಲ್ಲಾರು ಕೆಲಸ ಇರುವೆ. ಒಂದ್ ತಾಸ್ ಬಂದವ್ರಿ, ದೈವದ ಕಾರ್ಯ ಐತಿ. ನಮ್ಮ ಮನಿ ಕರೆಯಾಗತ್ತಿಲ್ಲ ನಾನು.
ಒಂದ್ ತಾಸ್ ಬರ್ರಿ.
ದೇವ್ರದು ದೇವ್ರ ದೇವ್ರ ಚಂದ ಇಟ್ರ ನಮ್ಮನ್ ಚಂದ ಇಡ್ತಾನ ದೇವ್ರ.
ನೀ ಏನೇನ್ ಕೇಳ್ತಿ ಈಗ ಕೇಳ, ನಾನು ಕೇಳ್ತಿದ್ದೀನಿ.
ಬರೋಬ್ರ ಹ್ಞೂ ಅಂದನ. ನಮ್ಗೇನು ನೀವೇನ್ರ ಮಾಡ್ರಿ, ನಮಗ ಡಿಜೆ ಡಿಜೆ ಅಂತ
ಎಲ್ಲ ಬರೋಬ್ಬರಿ ಆಯ್ತು ಹುಡುಗರಿಗೆ ಹೇಳಿದ್ದು. ಏನ್ ಸಣ್ಣ ಹೋದವು.
ಓಯ್ ಎಲ್ಲ ಆಂಟಿ ಚಾ ಕುಡಿಯಾಕ ನಡಿ, ನಮ್ಮ ಮನ್ಯಾಗ ಕಾಸ್ತಿ ನಡಿ. ಮನಿ ಮಟ್ಟ ಇಲ್ಲ ನಿನಗ, ಬರೇ ಹೊರಗೆ ಹೋಗ್ತಿ.
ಯಾಕಣ್ಣ ಹಿಂಗ್ಯಾಕ?
ಅನುಮಾನು.
ಅದಕ್ಕೆ ಔಷಧಿ ಇಲ್ಲ.
ಔಷಧ ಇದಕ್ಕೆ ಇಲ್ಲೇ.
ಮತ್ತೆ ಎದಕ್ಕಾರ ಹೇಳಿದ್ರ?
ಅದು ಹೋಗೋದು.
ಮತ್ತೆ ಔಷಧ ಔಷಧ ಕೊಡ್ತಿದ್ದೆ.
ಸೋಮ.
ಸುಟ್ರು.
ಹಂಗಲ್ಲ ಈ.